ಯಾವುದಪ್ಪ ಇದು ಟ್ರಯಲು?
ಫಾರೆಸ್ಟ್ ಅವ್ರು ಇದಾರೆ ಬಾರೋ.
ಏನು ಸ್ನೇಹಿತರೆ ಇದು? ಬಾಬಾ ನೆಕ್ಸ್ಟ್ ಲೆವೆಲ್ ಡಾ. ನಿಲ್ಸ್ಲಾ, ಹಾಕೊಳ್ಳೋಣ. ಓ ಇಲ್ಲ, ಇಲ್ಲೆಲ್ಲೂ ಶೆಡ್ಡೇ ಇಲ್ಲ ಗುರು, ಛತ್ರಿ ಇಲ್ಲ, ಮರ್ತ್ಬಿಟ್ಟೆ. ನಾನು ಗ್ಯಾಪ್ನಸ್ ಇದೆ ನಿಂಗೆ. ಸೂಪರ್.
ನಂದು ರಿಸರ್ವ್ ಇತ್ತು,
ರಿಸರ್ವಾ? ನಂದು ಬಿದ್ದಿದೆ, ಮುಂದೆ ಹಾಕ್ಸೋಣ, ಅಲ್ಲಿ ಹಾಕ್ಸ್ಕೊಂಡು ಹೋಗೋಣ ಒಟ್ಟಿಗೆ.
ಮುಂದೆ ಪೆಟ್ರೋಲ್ ಬಂಕ್ ಇತ್ತು. ತಿರ್ಗಿ ಹಿಂಗೆ ಬರ್ಬೇಕು ತಾನೆ?
ಹಾಂ, ಭದ್ರಾ ಕ್ಲೋಸು ಕ್ಲೋಸು.
ಹೌದಾ? ಕಂಪ್ಲೀಟ್
ಎಂಥ ಗಲಾಟೆ ಆಯಿತು ಗೊತ್ತಾ? ಬನ್ನಿ ಹೇಳ್ತೀವಿ ಮೇಲೆ.
ಹೌದಾ?
ಭಯ್ಯ ಆರಾಮಾಗಿ ಹೋಗಿ, ಹುಷಾರು. ಬೈ ಕೇಳಿಸ್ತಾ ಇದೆಯಾ? Hello hello hello. So ಸ್ನೇಹಿತರೆ ನೋಡ್ತಾ ಇರ್ಬೋದು, ಇಲ್ಲೇ ಒಂದು ಸುಮ್ಮನೆ ಒಂದು ಆಫ್ ರೋಡ್ ಹುಡುಕಿದ್ವಿ, ಮಸ್ತಾಗಿದೆ. ಓ ಟೈರ್ ಸ್ಲಿಪ್ ಆಗ್ತಾ ಇದೆ ಗುರು. ಹಾಂ ಭಯ್ಯ ಬಿಡಿ ಬಿಡಿ, ನೀವು ಓಡಿಸಿ, ಅದು ಸೆನ ಬಿಟ್ಬಿಡಿ, ಆರಾಮಾಗಿ ಹೋಗಿ. ಫ್ರಂಟ್ ಬ್ರೇಕ್ ಮಾತ್ರ ಹಿಡಿಬೇಡಿ. ಏನೋ ಹುಡ್ಕವ್ರೆ. ಹೌದಾ? ಹಾಂ ಹಾಂ, ಸ್ಕಿಡ್ಡಾ? ಓ ಅಂದರೆ ಏನೋ ಆಗಿದೆ. ಹಾಂ, ಅಲ್ಲಿ ಮೇಲೆ ಹಾಕ್ಬಿಡಿ ಬೈ, ಬೆಸ್ಟ್. ಏನಾಯ್ತು? ಹಾವಾ ಮತ್ತೆ? ಹಾಂ, ಏನ್ ಗುರು,
ಇಳಿ ಇಳಿ ಗಾಡಿಯಿಂದ ಇಳಿ.
ಲೀಚಾ?
ಕಂಟೆಂಟ್ ಅದು ಇಂಟ್ರೊಡಕ್ಷನ್ ಅಲ್ಲಿ ಫಸ್ಟ್ ಬರಬೇಕಾದ್ರೆ ಅದು.
ಅಣ್ಣ ಅಲ್ಲೇ ಇದೆ.
ಎಲ್ಲ ಫ್ಲಾಪ್ ಆಗ್ಬಿಡ್ತಲ್ಲ, ಭದ್ರಾ ಫ್ಲಾಪ್.
ಹೆಲ್ಮೆಟ್ ಬಿತ್ತಾ? ಓ ಏನ್ರಪ್ಪ ನಂಗೆ ಟೆನ್ಷನ್ ಕೊಡ್ಬೇಡ್ರಿ.
ಏಯ್ ಅಲ್ಲೇ ಇಲ್ವೇನೋ ಹುಡುಗಿ
ಏನು ಬೈದು? ಅಯ್ಯೋ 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 ಅಯ್ಯೋ,
ಏನಿದು ಆಕ್ಚುಲಿ?
ಒತ್ತೇನಾ?
ಹುಷಾರು ಹುಷಾರು,
ಇರ್ಲಿ ಇರ್ಲಿ, ಏನು ಮಾಡ್ಬಿಡಿ ನೋಡಲ್ಲ ರೋಡಲ್ಲಿ
ಸುಮ್ಮನೆ ಹತ್ತು ಕಿತ್ಬಿಟ್ಟದು. ಅಲ್ಲ, ನೀನು ಹೋಗಿ ಬಂದು ಇಲ್ಲೇ ನಿಲ್ಲಿಸ್ತೇನಾ?
ನಾನೇ ನಿಲ್ಸಿದ್ದು.
ಬ್ರಾ. ಒಳಗಡೆ ಟ್ರಯಲ್ಲು ಆಗಿದೆ.
ಹಾಂ ಹೌದಾ,
ಇದಕ್ಕೆ ಇದರ ಅರ್ಧ ಇದೆ ರೋಡು, ಸಖತ್ತಾಗಿದೆ. ಹೋಗಿ ನೋಡ್ಕೊಂಬರ್ತೀಯ? ನೋಡ್ಕೊಂಬ, ಹೋಗೋಣ ಆಮೇಲೆ.
ನೋಡ್ಕೊಂಬರ್ಲಾ?
ಹ್ಞೂ ನೋಡ್ಕೊಂಬೋಗು. ಸಣ್ಣ ಗಾಡಿ ಆ ಗಾಡಿ
ನೀನು ಹೋಗ್ಬಾರೋ. ಸ್ನೇಹಿತರೆ, ಒಂದು ಟ್ರಯಲ್ ಹುಡ್ಕಿದ್ದೀವಿ, ಹೋಗ್ತಾ ಇದ್ದೀವಿ ಈಗ. ನೋಡ್ತಾ ಇರ್ಬೋದು, ನೆಕ್ಸ್ಟ್ ಲೆವೆಲ್ ಇದೆ ಗುರು. ನೋಡ್ರಿ ಹೆಂಗೆ ನುಗ್ತವನೆ ಸಂತೋಷ್ ಸುಮಂತು. ಖಾಲಿ ಲಗೇಜ್ ಇದೆಯಲ್ಲ, ಒಂದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ನುಗ್ತಾ ಇದೆ, ನೋಡೋಣ, ಗೊತ್ತಿಲ್ಲ ಹೆಂಗಿದೆ ಅಂತ. ಇವನು ಹೋಗಿ ಅರ್ಧ ನೋಡ್ಕೊಂಬಂದ. ಉಗೇಂದ್ರಣ್ಣ, ಶಂಡು ಎಲ್ಲ ಅಲ್ಲೇ ಇದ್ದಾರೆ. ಪಾಪ ಅವರು ಹೆಂಗಾಗಿದೆ ಅಂದರೆ ನಮಗೆ ವೆಯ್ಟ್ ಮಾಡೋ ಥರ ಆಗ್ಬಿಟ್ಟಿದೆ. ಓ ಗುರು, ಹುಷಾರಾಗಿ ಹೋಗ್ಬೇಕಿಲ್ಲಿ, ಲೀಚಿದ್ರೆ ಭಾರಿ ಕಷ್ಟ. ಓ ಬೈ, ನುಗ್ತಾ ಇದೆ ಫುಲ್ ಮುಳ್ಳು. ವಾ, ಏನಿದು ಟ್ರಯಲು ಬೈಯ. ಓ ಗುಂಡೆ ಹಾಕ್ಬೇಡ್ರು ಬೈ, ಕಚ್ಕೊಳ್ಳುತ್ತೆ ಅನ್ಸುತ್ತೆ.
ನೋ ಸ್ನೇಹಿತರೆ, ಅಮ್ಮ ಯಪ್ಪ ದೇವ್ರೆ, ನಿಖಿಲ್ ಅವ್ರು ಬರ್ತಾ ಇದ್ದಾರೆ. ವಾ, ಯಾವುದಪ್ಪ ಇದು ಟ್ರಯಲು? ಯಪ್ಪ ಶಿವನೇ, ಏನ್ ಗುರು ಅದು ಸ್ಲಶ್ಶು ಅಂದ್ರು ಬಾಸು. ನಂಗೆ ಲಗೇಜ್ ಇದೆಯಲ್ಲ ಅದಕ್ಕೇನೆ ಭಯ.
ನಮ್ಗೆ ಹಿಂದೆ ಮುಂದೆನೂ ಲಗೇಜು.
ಲಗ್
ಒಳ್ಳೆ ಸ್ಲಿಪ್ಪರ್ ಇತ್ತು ಮಾತ್ರ bro. Literally Dairy Milk Silk.
Silk ಸಿಲ್ಕ್ಗಿಂತ ಜಾಸ್ತಿ ನೆಕ್ಸ್ಟ್ ಲೆವೆಲು ಅಪ್ರು ಅಲ್ಲ, ಮಸ್ತಾಗಿದೆ.
ಹೆಂಗಿದೆ ಟ್ರಯಲ್ಸು? ಅಪರೂಪದ ಟ್ರಯಲ್ಸು. ತರ ಎಂಜಾಯ್ಮೆಂಟ್ ಮಾಡೋಣ ಬ್ರೋ ಜೀವನದಲ್ಲಿ.
ಅಷ್ಟೇ ಅಷ್ಟೇ ಬೈ, ಕರೆಕ್ಟ್ ಬೈ, ಕರೆಕ್ಟ್ ಕರೆಕ್ಟ್.
ಏನಿದೆ, ಏನ್ ಬೇಕು ಜೀವನದಲ್ಲಿ ಇನ್ನು?
ನಿಮ್ಮ ಜೊತೆ ಬಂದರೆ ಒಂಥರ ಜೋಶ್ ಜೋಶ್. ಬನ್ನಿ ಸ್ನೇಹಿತರೆ ಹೋಗೋಣ. ಓಹೋ ಹೋ ಹೋ ವಾ, ಹೋಗ್ತಾನೆ ಅವರೇ ಬಾಯ್ಸು.
ಅಮ್ಮ ಅಮ್ಮ ಅಮ್ಮ, ಯಾರೋ ಬಂದಿದ್ದಾರೆ ಗುರು ಇಲ್ಲಿ ಆಲ್ರೆಡಿ. ಯಾಕೆ ಗುರು, ಏನಾಯ್ತು?
ಹೊಡೆಯೋಣ ಹಿಂಗೆ.
ನೋಡಿ ಮಸ್ತಾಗಿದೆ ಗುರು ಟ್ರಯಲ್ಸ್ ಮಾತ್ರ. ಎಂಡಾ? ಓಯ್ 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 ಓಯ್, ಬಿದ್ರು ಬಿದ್ರು ಬಿದ್ರು. ಹಾಂ, ಫಾರೆಸ್ಟು.
ಫಾರೆಸ್ಟ್ ಅವ್ರು ಇದಾರೆ ಬಾರೋ.